ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಈ ಸೀಮೆಯ ಮೊದಲ ಕವಿಗಳಾದ ಕಿಕ್ಕೇರಿ ನಂಜುಂಡಾರಾಧ್ಯ, ಕಾಪನಹಳ್ಳಿ ಸ್ವತಂತ್ರ ಸಿದ್ಧಲಿಂಗೇಶ್ವರ ಹಾಗೂ ಷಡಕ್ಷರದೇವರನ್ನ ಸ್ಮರಿಸುತ್ತಾ, ನಾಡಿನ ಉದ್ದಗಲಕ್ಕೂ ಇರ್ತಕ್ಕಂಥ ಕವಿ ಕಾವ್ಯ ಪುಂಗವರಿಗೆ ನಮಸ್ಕರಿಸುತ್ತಾ, ನನ್ನ ಕವನದ ಶೀರ್ಷಿಕೆ ನೋಡಿದ್ದೀರಾ ಶ್ರವಣಬೆಳಗೊಳ. ನೋಡಿದ್ದೀರಾ ನೀವು ಶ್ರವಣಬೆಳಗೊಳ, ಅಲ್ಲೇ ಇರುವ ಬೃಹತ್ ಬೆಟ್ಟಗಳ ಮೂರ್ತಿಗಳ. ನೋಡಿದ್ದೀರಾ ನೀವು ಶ್ರವಣಬೆಳಗೊಳ, ಅಲ್ಲೇ ಇರುವ ಬೃಹತ್ ಬೆಟ್ಟದ ಮೂರ್ತಿಗಳ. ವಿಂಧ್ಯಗಿರಿ ಚಂದ್ರಗಿರಿಯ ಮೇಲೆ ನೆಲೆ ನಿಂತ ಅಣ್ಣ ತಮ್ಮರ ಮೂರ್ತಿ, ಜಗಕ್ಕೆಲ್ಲ ಹರಡಿಹುದು ಅವರ ಸಾಧನೆಯ ಕೀರ್ತಿ. ಅಂದು ರಾಜ್ಯದಾಸೆಗೆ ಅವರು ಹೋರಾಡಿದ ರೀತಿ, ಇಹಪರ ಎಲ್ಲವನ್ನು ತ್ಯಜಿಸಿ ದಿಗಂಬರರಾಗಿ ನಿಂತದ್ದು ಪ್ರತೀತಿ. ಕೆತ್ತಿಸಿದನು ಗಂಗರ ರಾಚಮಲ್ಲನ ಮಂತ್ರಿ ರಾಯಚಾವುಂಡ, ತೊಲಗಿಸಲು ಜಗದ ಜನರ ಮಸ್ತಕದ ಮೌಢ್ಯ. ಆಸ್ತಿಕ ನಾಸ್ತಿಕರೆಲ್ಲ ಯಾತ್ರಿಗಳಾಗಿ ಬಂದು ದರ್ಶಿಸಿ ಮರೆಸಿತು ಅವರ ಆಸೆಯ ಜಾಡ್ಯ. 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ, ವಿವಿಧ ಅಭಿಷೇಕ ಹರಡುವುದು ಬಾಹುಬಲಿ ಕೀರ್ತಿ ಜಗದ ಉದ್ದಗಲಕ್ಕೆ, ಆಗಸದಿ ಅವನದೇ ಎತ್ತರಕ್ಕೆ. ಇಲ್ಲಿ ನೆಲೆಸಿಹುದು ಹಲವು ಧರ್ಮ, ಶೈವ ವೈಷ್ಣವ ಜೈನ ಮಾನವತೆಯ ಮರ್ಮ. ನೇತ್ರದಂತೆ ನೋಟವು ಶುಭ್ರವು ಜನಮಾನಸ, ಅಳಿಯದಂತ ಗೈಮೆಯು ನಮ್ಮ ಜನಪದ. ಮಕ್ಕಳಿಗಿವ ಅಪಹಾಸ್ಯ, ಆದರೆ ಅದೇ ಹಿರಿಯರಿಗಿವ ಪ್ರತಿಹಾಸ್ಯ. ಮಕ್ಕಳಿಗಿವ ಅಪಹಾಸ್ಯ, ಆದರೆ ಅದೇ ಹಿರಿಯರಿಗಿವ ಪ್ರತಿಹಾಸ್ಯ. ಏಕಶಿಲಾ ಮೂರ್ತಿಯದು ಭವ್ಯ, ಅವನ ಆ ದೃಢ ನಿಲುವೋ ಇನ್ನೂ ದಿವ್ಯ. ಮುಗಿಲೆತ್ತರದ ಬೆಟ್ಟ ಪಾತಾಳದಂತ ಕಲ್ಯಾಣಿ, ಆಧ್ಯಾತ್ಮ ಶಕ್ತಿಗೊಂದು ಮಠ, ಅಲ್ಲೇ ಪಕ್ಕದಿ 108 ಯಾತಿಗೃಹ. ತುಸು ದೂರದಿ ಪ್ರಾಕೃತ ಅಧ್ಯಯನ ಕೇಂದ್ರ, ಇತ್ತ ನೋಡಿದರೆ ಆರೋಗ್ಯ ಶುಶ್ರೂಷೆಗೆ ದೊಡ್ಡ ಲಾಂದ್ರ. ಮೌಢ್ಯತೆಯ ಮಾತು ಮರೆತು ಬಿಡೋಣ, ಮಾನವತೆಯ ಸಂದೇಶ ಅರಿತು ಬಾಳೋಣ. ನೋಡಿದಿರಲ್ಲ ನೀವು ಶ್ರವಣಬೆಳಗೊಳ, ಅಲ್ಲೇ ಇರುವ ಬೃಹತ್ ಬೆಟ್ಟದ ಮೂರ್ತಿಗಳ. ಅವಕಾಶ ನೀಡಿದ ಎಲ್ಲರಿಗೂ ಧನ್ಯವಾದಗಳು.